ಗೋಷ್ಠಿ ನಡೆಸಿ ಮುಖ್ಯಮಂತ್ರಿಗಳು ಇವತ್ತು ಒಂದು ಸುದ್ದಿಗೋಷ್ಠಿ ನಡೆಸಿ ಜಗದೀಶ್ ಶೆಟ್ಟರ್ ಸಾಹೇಬರು ಇದು ಇಂಡಸ್ಟ್ರಿಯಲ್ ಮಿನಿಸ್ಟರ್ ಇದ್ದಾಗ ಬೆಳಗಾವಿ ಕಡೆ ಇರುವಂಥ ಯಾವಾಗ ಯಾಕೆ ವಿಚಾರ ಮಾಡಲಿಲ್ಲ ಇಂಡಸ್ಟ್ರಿಯಲ್ ತರಲಿಕ್ಕೆ?
ಆಯ್ತು, ನೋಡಿ ನೋಡಿ ನಾವೊಂದು ಒನ್ ಪ್ಲಸ್ ಅಂತ ಒಂದು ಹೊಸ ಇಂಡಸ್ಟ್ರಿ ಬಂತು, ಮೂರ್ನಾಲ್ಕು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ.
ಹುಬ್ಳಿ ಕಡೆ ತಗೊಂಡೋಗಿದ್ದಾರೆ.
ನನ್ನ ಅವಧಿಯಲ್ಲಿ ಅದು ಮಂಜೂರು ಮಾಡಿದ್ದು. ಮತ್ತು ಇನ್ನೊಂದು ಹೇಳ್ತೀನಿ, ಕಣಗಾಲ್ ಇಂಡಸ್ಟ್ರಿಯಲ್ ಏರಿಯಾ ಅದು ಡೆವಲಪ್ ಆಗಿಲ್ಲ. ಕಾಂಗ್ರೆಸ್ ಅವ್ರು ಯಾಕೆ ಮಾಡಲಿಲ್ಲ? ಅದು ಡೆವಲಪ್ ಆಗಿಲ್ಲ. ನೂರು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ರೋಡು, ರಸ್ತೆ, ಗಟರ ಎಲ್ಲ ಮಾಡಿದೆ ನಾನು. ಅದಾದಮೇಲೆ ಇವತ್ತು ಅಲ್ಲಿದ್ದಂಥ ಇಂಡಸ್ಟ್ರಿಯಲ್ ಸೈಟ್ಸು ಮಾರಾಟ ಆಗಿದ್ದಾವೆ. ಇವತ್ತು ಏನು ಮಾಡಬೇಕು ಅದನ್ನು ಮಾಡಿದ್ದೇನೆ. ಇಂಡಸ್ಟ್ರಿಯಲ್ ಒಂದು ಎಲ್ಲ ಇಂಡಸ್ಟ್ರಿಯಲ್ ಮೀಟಿಂಗ್ ಮಹಾರಾಷ್ಟ್ರದ ಸತಿಗೆ ಇಲ್ಲಿ ಬಂದಿದ್ರು. ಹೀಗಾಗಿ ಇವತ್ತು ಇಲ್ಲಿ ನಮ್ಮ ದಕ್ಷಿಣದಲ್ಲಿ ಇಂಡಸ್ಟ್ರಿ ಎಸ್ಟೇಟ್ ಇದೆ, ಅಲ್ಲಿ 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 ಉದ್ಯಮ ಭಾಗ ಅಂತಿದೆ, ಅಲ್ಲಿ ರಸ್ತೆ ಸರಿ ಇರಲಿಲ್ಲ. ಕಾಂಗ್ರೆಸ್ ಅವ್ರು ಏನು ಮಾಡಿದ್ರು ಇಷ್ಟು ವರ್ಷ ಅವಧಿಯೊಳಗೆ? ಇಲ್ಲಿ ನಮ್ಮ ಶಾಸಕರು ಅಲ್ಲಿ ಅಭಯ ಪಾಟೀಲ್ ಪ್ರಯತ್ನ ಮಾಡಿ ಎಲ್ಲ ಕಡೆ ಕಾಂಕ್ರೀಟ್ ರೋಡ್ಸ್ ಮಾಡಿದವ್ರು ಏನು ಅರವತ್ತು ಕೋಟಿ ಖರ್ಚು ಮಾಡಿದ್ದಾರೆ. ಹೀಗಾಗಿ ನಾನು ಹೇಳ್ತೀನಿ, ಇವ್ರಿಗೆ ಕಾಂಗ್ರೆಸ್ನವ್ರಿಗೆ ಅಭಿವೃದ್ಧಿ ಪರವಾಗಿ ಕೆಲಸ ಮಾಡೋದು ಗುರ್ತನೇ ಇಲ್ಲ ಅವ್ರಿಗೆ. ಆಯ್ತಪ್ಪ, ನಾವು ಈಗ ಪಟ್ಟಿ ಹೇಳಿದೆ ನಾನು, ಸುರೇಶ್ ಅಂಗಡಿ ಮಾಡಿದ್ದು, ನಾವು ಮಾಡಿದ್ದು, ನಮ್ಮ ಶಾಸಕರು ಮಾಡಿದ್ದು. ಆಯ್ತಪ್ಪ, what is your contribution to the this development of this Belagavi, Belagavi district?
ಒಂದು
ಅಭಯ್ ಪಾಟೀಲ್ ಅವ್ರು ಸರ್ ಸರ್ ಅಭಯ್ ಪಾಟೀಲ್ ಅವರು I T industry ತರ್ಲಿಕ್ಕೆ ಅಂತ ಹೇಳಿ ಡಿಫೆನ್ಸ್ ಜೋಡಿ ಜಾಗ ಸಂಬಂಧ ಜಗಳಾಡಿದ್ದಾರೆ ಸರ್.
ಹ್ಮ್
ಅದು ಇನ್ನೂ ಆಗಿ ಅದ್ರ ಬಗ್ಗೆ ನಾವು ಏನು ಮಾಡ್ತೀರಿ ಸರ್?
ನೋಡಿ, ಅದಕ್ಕೆ ನಾನು ಒಂದು ವಿಷನ್ ಡಾಕ್ಯುಮೆಂಟ್ ರೆಡಿ ಮಾಡಿಕೊಂಡು ಎಲ್ಲೆಲ್ಲಿ ಯಾವ ಜಾಗ ತಗೊಂಡು ಯಾವ I T industry ತರಲಿಕ್ಕೆ, ದೊಡ್ಡ ದೊಡ್ಡ ಉದ್ಯಮ ತರಲಿಕ್ಕೆ, ಫಾರ್ಮಸ್ಯೂಟಿಕಲ್ ಇಂಡಸ್ಟ್ರಿ ತರಲಿಕ್ಕೆ ಎಲ್ಲ ರೀತಿ ಪ್ರಯತ್ನ. ಟೆಕ್ಸ್ಟೈಲ್ ಪಾರ್ಕ್ ಬರುವಂಥದ್ದು, ಫುಡ್ ಪಾರ್ಕ್ ಬರಲಿಕ್ಕೆ ಅವಕ ಅವಕಾಶ ಇದೆ. ಮತ್ತು ಎಲ್ಲಿವರೆಗೆ ಅಂದ್ರೆ ಕೃಷಿ ಆಧಾರಿತ ಇಂಡಸ್ಟ್ರಿಯನ್ನು ಬೆಳೆಸಲಿಕ್ಕೆ ಅವಕಾಶ ಇದೆ.
ಸರ್, ಡಿ ಕೆ ಶಿವಕುಮಾರ್ ಅವರು ಒಂದು ಭಾವನಾತ್ಮಕ ವಿಷಯವನ್ನು ಇವತ್ತು ಪ್ರಸ್ತಾಪ ಮಾಡಿದರು. ಮೊನ್ನೆ ಸುರೇಶ್ ದಿವಂಗತ ಸುರೇಶ್ ಅಂಗಡಿ ಅವರು ದಿಲ್ಲಿ ಒಳಗೆ ತಿರ್ಕೊ ಕರೋನಾ ಇದ್ರೊಳಗಡೆ ದಿಲ್ಲಿ ಒಳಗೆ ತಿರ್ಕೊಂಡು ಹೋದಾಗ ಅಂಥದ್ದು ಅವ್ರಿಗೆ ಬೆಳಗಾವಿ ಮತದಾರರಿಗೆ ಅವರನ್ನು ಅವ್ರ ಬ ಅವ್ರ ಮುಖವನ್ನು ತೋರ್ಸೋಕ್ಕಾಗಲಿಲ್ಲ. ಇವರಂಥ ಬಿ ಜೆ ಪಿ ನಾಯಕರು ನಿಮ್ಮ ನೀವೊಬ್ರು ಸಂಬಂಧಿಕರಾಗಿ ಆವಾಗ ಅಧಿಕಾರದಲ್ಲಿ ಇದ್ದು ನಿಮಗೊಂದು ಇದನ್ನು ಮಾಡೋಕ್ಕಾಗಲಿಲ್ಲ. ಬೆಳಗಾವಿ ಜನರಿಗೆ ನೀವು ಮತದಾರರಿಗೆ ಅನ್ಯಾಯ ಮಾಡಿರಿ ಅಂತಂತಂತ.
ಅದಕ್ಕೆ ಅದಕ್ಕೆ ನಾವು ಒಂದು ಹೇಳ್ತೀನಿ, ಈ ಕಾಂಗ್ರೆಸ್ ಅವ್ರಿಗೆ ಬಿ ಜೆ ಪಿ ಬಗ್ಗೆ, ಮೋದಿಜಿಯವ್ರ ಬಗ್ಗೆ, ಜಗದೀಶ್ ಶೆಟ್ಟರ್ ಬಗ್ಗೆ ಮಾತಾಡ್ಲಿಕ್ಕೆ ಯಾವುದೂ ಇಶ್ಯೂ ಇಲ್ಲ. ನೀವೇನು ಡೆವಲಪ್ಮೆಂಟ್ ಮಾಡಿರಂತ ಅದಕ್ಕೆ ಆನ್ಸರ್ ಇಲ್ಲ. ಈ ರೀತಿ ಕರೋನಾ ಇದ್ದಂಕ ಹೊರಗೆ ಬರಲಿಲ್ಲ ಅವರು, ಎಲ್ಲ ಕಲ ಮುಚ್ಕೊಂಡು ಕೂತಿದ್ರು ಅವರು. ಹೀಗಾಗಿ ಇವತ್ತು ಅವತ್ತಿನ ರೂಲ್ಸ್ ಹೆಂಗಿತ್ತು, ಗೈಡ್ಲೈನ್ಸ್ ಇತ್ತು, ಅದ್ರ ಪ್ರಕಾರ ಎಲ್ಲರೂ ನಡ್ಕೋಬೇಕು. ನಾ ಭಾಳಷ್ಟು ಪ್ರಯತ್ನ ಮಾಡಿದ್ದೆ, ನಾನು ಹೋಮ್ ಮಿನಿಸ್ಟರ್ ಎಲ್ಲರೂ ಭೇಟಿಯಾಗಿ ಎಲ್ಲ ಮಾಡಿದ್ದೆ. ಆದ್ರೆ ಅವತ್ತಿನ ರೂಲ್ಸು ರೆಗ್ಯುಲೇಷನ್ ಮತ್ತು ಇದು ಬರೀ ನಮಗೊಂದು ಅಪ್ಲೈ ಅಲ್ಲ, ಇವತ್ತು ಅಲ್ಲಿ ಏನೇನೋ ಸಮಸ್ಯೆಗಳಾಗಿದ್ವು, ಬೇರೆ ಬೇರೆ ವೆಸ್ಟ್ ಬೆಂಗಾಲಕ್ಕೆ ಯಾರೋ ಒಬ್ಬರು ವ್ಯಕ್ತಿ ಕಳಿಸ್ಬೇಕಾಗಿತ್ತು, ಕಳ್ಸೋಕ್ಕಾಗಲಿಲ್ಲ. ಎಲ್ಲ ವಿ ಐ ಪಿಗಳು ಇದ್ರು, ಏನು ಮಾಡ್ಲಿಕ್ಕೆ ಆಗಿಲ್ಲ. ಅವತ್ತಿನ ವ್ಯವಸ್ಥೆ ಇದ್ದಾಗ ಆ ರೂಲ್ಸ್ ಪ್ರಕಾರ ನಡ್ಕೋಬೇಕಾಗಿತ್ತು, ಅದು ನಮಗೂ ಅಪ್ಲೈ ಆಯಿತು. ಅದನ್ನು ಇವತ್ತು ಚುನಾವಣೆ ಸಂದರ್ಭದಲ್ಲಿ ಇವತ್ತು ಇದು ಈ ರೀತಿಯಾದಂಥದ್ದು ನಡವಳಿಕೆ ಇದೆ ಕಾಂಗ್ರೆಸ್ ಒಂದು ಸ್ಟೇಟ್ಮೆಂಟ್ಸು, ಬಹುಶಃ ಇದು ಮಾನವೀಯತೆ ಬಿಟ್ಟು ನಡ್ಕೊಳ್ತಾ ಇದ್ದಾರೆ.
ಸರ್ ಇವಾಗ
ಸರ್, ಈಗ ನಿಮ್ಮ ಒಂದು ಗೆಲುವಿಗೆ ಜೆ ಡಿ ಎಸ್ ಸಹ ಸಾಕಷ್ಟು ಸಪೋರ್ಟ್ ಕೊಟ್ಟಿದೆ. ಎಲ್ಲೊಂದ್ ಕಡೆ ಪ್ರಜ್ವಲ್ ಅಂತಕ್ಕಂಥ ಒಂದು ಇದು ಪೆನ್ ಡ್ರೈವ್ ಪ್ರಕರಣ ಏನಾದ್ರು ಹಿನ್ನಡೆ ಆಗುತ್ತಾ?
ನೋಡಿ ನೋಡಿ ಇಲ್ಲಿ ಜೆ ಡಿ ಎಸ್ನವರು ನಮ್ಮ ಅಲಯನ್ಸ್ ಬಂದು ಇಲ್ಲಿನೂ ಕೆಲಸ ಮಾಡ್ತಾ ಇದ್ದಾರೆ. ಜಿಲ್ಲಾಧ್ಯಕ್ಷ ಹಿಡ್ಕೊಂಡು ಪ್ರತಿಯೊಂದು ಕ್ಷೇತ್ರದಲ್ಲಿ ಅವರು ವರ್ಕರ್ಸ್ ನಮ್ಮ ಜೊತೆ ಕೆಲಸ ಮಾಡ್ತಾ ಇದ್ದಾರೆ. ಬಿ ಜೆ ಪಿ ಗೆಲುವಿಗೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತೇನು ಪ್ರಜ್ವಲ್ ರೇವಣ್ಣ ಅವರ ಇನ್ಸಿಡೆಂಟ್ ಆಗಿದೆ, ಅದು ವೈಯಕ್ತಿಕವಾದಂಥ ಇನ್ಸಿಡೆಂಟು ಮತ್ತು ಅದರ ಬಗ್ಗೆ ಎಸ್ ಐ ಟಿ ಪ್ರೋಬ್ ನಡೀತಾ ಇದೆ. S I T legal legal action start ಆಗಿದೆ. ಎಸ್ ಡಿ ರೇವಣ್ಣರು ಅರೆಸ್ಟ್ ಮಾಡಿದ್ದಾರೆ. ಹೀಗಾಗಿ ಕಾನೂನು ಪ್ರಕಾರ law will take its own course. ಕಾನೂನು ಪ್ರಕಾರ ಯಾರು ತಪ್ಪು ಮಾಡಿದ್ರೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳೋದು ಓಪನ್. ಕುಮಾರಸ್ವಾಮಿ ಹೇಳಿದ್ರೆ ಎಲ್ಲರೂ ಹೇಳ್ತಾ ಇದ್ದಾರೆ. ಅದು ಈ ಚುನಾವಣೆಯಲ್ಲಿ ಇಂಪ್ಯಾಕ್ಟ್ ಆಗುತ್ತೆ.
ಸರ್ ಕೊನೆಯದಾಗಿ ಕೇಂದ್ರ ಸರ್ಕಾರ ಬರ ಪರಿಹಾರವನ್ನು ಮೂರು ಸಾವಿರದ ಚಿಲ್ಲರೆ ಕೋಟಿಯನ್ನು ಬಿಡುಗಡೆ ಮಾಡಿದೆ. ಕರ್ನಾಟಕ ಸರ್ಕಾರ ಕೇಳಿದ್ದು ಹದಿನೆಂಟು ಸಾವಿರ ಚಿಲ್ಲರೆ ಇದು ಕೇಳಿದ್ರು. ಎಷ್ಟು ಬರಬೇಕಾಗಿತ್ತು? ಇನ್ನೂ ನಮ್ಮ ಪಾಲು ಬರಬೇಕಾಗಿತ್ತು. ಕೇಂದ್ರ ಸರ್ಕಾರ ಯಾಕೆ ಇಷ್ಟು ಇದನ್ನು ಮಾಡ್ತಾ ಇದೆ
ನಾನು ಒಂದು ಮಾಧ್ಯಮ ಮಿತ್ರರಲ್ಲಿ ಹೇಳ್ತೀನಿ, ನಾನು ಕಂದಾಯ ಸಚಿವನಾಗಿ ಕೆಲಸ ಮಾಡಿದ್ದೀನಿ. ಎಲ್ಲ ಸರ್ಕಾರಗಳು ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ ನಾವು ಬೇಡಿಕೆ ಇಟ್ಟಿರ್ತೀವಿ. ಅದಕ್ಕೊಂದು ರೂಲ್ಸು ಗೈಡ್ಲೈನ್ಸ್ ಇದ್ದಾವೆ, ಅಲ್ಲಿ ಕೂತು ಬಗೆಹರಿಸ್ಕೊಂಡು ಬರಬೇಕು. ಈ ಯಾವುದೇ ಸಂದರ್ಭದಲ್ಲಿ ನೀವು ಬೆಳಗಿನ ಸಾಯಂಕಾಲ ನೀವು ಯೂನಿಯನ್ ಗೌರ್ಮೆಂಟ್ ಕೂಡ ಅದು ಯಾವುದೇ ಸರ್ಕಾರ ಇದ್ದಾಗ ನೀವು ಸಂಘರ್ಷ ಮಾಡ್ಕೊಂಡು ಕೂತ್ರೆ ಇದೇ ಹಣೆ ಬರ. ಈಗ ಒಡಿಸಾದಲ್ಲಿ ಚೀಫ್ ಮಿನಿಸ್ಟರ್ ಅದ ನವೀನ್ ಪಟ್ನಾಯಕ್, ಎಂದರ ಕೇಂದ್ರ ಸರ್ಕಾರ ಸಂಘರ್ಷ ಮಾಡ್ಕೊಂಡಾರನ್ರಿ? ಸಂಘರ್ಷ ಮಾಡ್ಯಾರನು? ಇವ್ರು ಬೆಳಗಿನ ಸಾಯಂಕಾಲ ಸಂಘರ್ಷ ಎಲ್ಲ ಇಶ್ಯೂನು ಪೊಲಿಟಿಕಲೈಸ್ ಮಾಡುವಂಥದ್ದು ಮಾಡೋದಾದ್ರೆ ಅದು ಒಂದು ಸರ್ಕಾರ ನಡೆಸೋ ಪದ್ಧತಿ ಅಲ್ಲ. ಮತ್ತು ಮತ್ತೊಂದು ಹೇಳ್ತೀನಿ, ನಿಮಗೆ ಜನರಿಗೆ ಮಾಡುವಂಥ ಹೆಲ್ಪ್ ಮಾಡ್ಬೇಕಂತ ನಿಮ್ಗೆ ಅನಿಸಿದ್ರೆ, ರೈತರಿಗೆ ಹೆಲ್ಪ್ ಮಾಡ್ಬೇಕಂತ ಅನಿಸಿದ್ರೆ, ಯಾಕೆ ಹಿಂದೆ ಒಂದು ಕಾಲದಲ್ಲಿ ಆಗೈತಿ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ರು, ಅವ್ರು ಕೇಂದ್ರ ಸರ್ಕಾರ ಕಾಂಗ್ರೆಸ್ ಅದೇ ಇತ್ತು, ಮನಮೋಹನ್ ಸಿಂಗ್. ಅವತ್ತು ಬೇಡಿಕೆ ಇಟ್ಟಿದ್ವಿ ನಾವು, ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ ಬೇಡಿಕೆ ಇಟ್ಟಿದ್ವಿ. ಆ ರೂಲ್ಸು ಗೈಡೆನ್ಸ್ ಪ್ರಕಾರ ಇಷ್ಟೇ ಅಷ್ಟರ ಕೊಡ್ರಿ ಅಂತ ಹೇಳಿದ್ವಿ ನಾವು. ಅವಾಗ ಡಿಲೇ ಮಾಡಿದ್ರು. ಅವಾಗ ಏನು ಮಾಡಿದ್ರು ಯಡಿಯೂರಪ್ಪನವ್ರು ಸುಮ್ಕುದ್ರನು, ಸಿದ್ದರಾಮಯ್ಯ ಅವ್ರ ಜೊತೆ ಕೇಂದ್ರ ಸರ್ಕಾರ ಬೆಳಗಿನ ಸಾಯಂಕಾಲ ಬೈಯೋದು, ನಮ್ಮ ರೈತರ ನೆರವಿಗೆ ಬರ್ಬೇಕಲ್ರಿ. ಅದಕ್ಕೆ ನಮ್ಮ ಟ್ರೆಜರಿಯಿಂದ ನಮ್ಮ ಬಜೆಟ್ನಿಂದ ಹಣ ರಿಲೀಸ್ ಮಾಡಿದರು, ಸ್ಪೆಷಲ್ ಫಂಡು ಎಷ್ಟು ಒಂದು ಎರಡು ಮೂರು ಸಾವಿರ ಕೋಟಿ ಬಿಡುಗಡೆ ಮಾಡಿ ಅವತ್ತು ಪರಿಹಾರಧನ ಕೊಡುವಂಥದ್ದು, ಮತ್ತೊಂದು ಅಡ್ವಾನ್ಸ್ ಮಾಡಿ ಆಮೇಲೆ ಕ್ಲೇಮ್ ಮಾಡಿದರು. ಆಮೇಲೆ ಬಂತು ನಮ್ಗೆ ಹಣ. ಆ ರೀತಿ ಮಾನವೀಯತೆ ತೋರಿಸ್ಬೇಕಲ್ಲ ನೀವು. ಬೆಳಗಿನ ಸಾಯಂಕಾಲ ಕಾನೂನು ಹಚ್ಚೋದು, ಕೋರ್ಟಿಗೆ ಹೋಗೋದು, ಎಂದು ಯಾವ ಸರ್ಕಾರನೂ ಸುಪ್ರೀಂ ಕೋರ್ಟಿಗೆ ಹೋಗಿರ್ಲಿಲ್ಲ ರೀ, ಫಸ್ಟ್ ಟೈಮ್ ಹೋಗಿದ್ದಾರೆ. ಇದು ರಾಜಕೀಯವಾಗಿ ಬಳಸುವಂಥದ್ದಿಲ್ಲ, ಇದು ಸರಿಯಲ್ಲ.
ಸರ್? ಇದು ಚುನಾವಣೆಯಲ್ಲಿ ಎಷ್ಟು ಸಮ ಇದು ಎಷ್ಟು ಪ್ರಭಾವ ಬೀರ್ತೈತೆ ಅಂತ ಹೇಳ ನಿಮ್ಮ.
ಎಷ್ಟು ಲೀಡಿಂಗ್ ಇರ್ಬೋದು ಸರ್?
ಯಾವುದು ಪ್ರಭಾವ ಬೀರುವುದಿಲ್ಲ. ಇವತ್ತು ರಾಜ್ಯ ಸರ್ಕಾರದ ಪಾತ್ರ ಇದೆ. ಬರೀ ರಾಜ್ಯ ಸರ್ಕಾರ ನಡ್ಸಾಕತ್ತೀವಿ, ರೈತರು ನಮ್ಮ ರಾಜ್ಯ ಸರ್ಕಾರದಲ್ಲಿರುವಂಥವ್ರು, ಬರದಿಂದ ಎಲ್ಲರೂ ಬವಣೆಯನ್ನು ಅನುಭವಿಸ್ತಾ ಇದ್ದಾರೆ. ನೀವು ಅದನ್ನ ಸುಮ್ ಕುಂತ ಅವ್ರ ಬವಣೆ ಅನುಭವಿಸ್ಕೋತ ಕುಂದ್ರದು ನೋಡೋದು ಬಿಟ್ಟು, ನೆರವಿಗೆ ಬರೋದು ಬಿಟ್ಟು, ಕೇಂದ್ರ ಸರ್ಕಾರ ಕೊಟ್ಟಿಲ್ರಿ, ಅದಕ್ಕೆ ನಾನು ಕೊಟ್ಟಿಲ್ರಿ ಅಂತ ಅಂದ್ರೆ ಏನ ಅರ್ಥ ಐತೆ ಅದಕ್ಕೆ?
ಸರ್, ಎಷ್ಟು ಲೀಡಿಂದ ಗೆಲ್ಬೋದು ಸರ್? ಏನಾದ್ರು ವಿಶ್ವಾಸ ಇದೆಯಾ?
ಆ
ಎಲ್ಲಾ ಕ್ಷೇತ್ರಗಳಲ್ಲೂ ಏನೋ ಲೀಡ್ ಆಗುತ್ತಾ?
ನೋಡಿ, ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಲೀಡ್ ತಗೊಂತೀವಿ ಮತ್ತು ಅತ್ಯಂತ ಹೆಚ್ಚು ಮತಗಳ ಅಂತರಿಂದ ಗೆದ್ದು ಬರ್ತೀವಿ. Thank you.
Thank you sir.